ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ ರಾಜಧಾನಿ ಗುಂಡಿ ಗಂಡಾಂತರ. ಗುಂಡಿಯಿಂದ ಪ್ರತಿಷ್ಠಿತ ಕಂಪನಿಗಳು ಬಾಯ್ ಬಾಯ್ ಹೇಳ್ತಾ ಇವ್ಯಾ? ಗುಂಡಿ ಅಧ್ವಾನದಿಂದ ಸರ್ಕಾರದ ವಿರುದ್ಧ ಬೇಸತ್ತು ಹೋಗಿದ್ದಾರೆ. ಕೆಂಗೇರಿ, ಸುಂಕದಕಟ್ಟೆ, ಪೀಣ್ಯದಲ್ಲಿ ಗುಂಡಿ ಸಾಮ್ರಾಜ್ಯ. ಮಳೆ ಬಂದ್ರೆ ಸಾಕು ಸಣ್ಣ ಪುಟ್ಟ ಗುಂಡಿಗಳು, ತುಂಬಾ ನೀರು. ಇಷ್ಟಾದ್ರೂ ಕೂಡ ಅಧಿಕಾರಿಗಳು ಮಾತ್ರ ಜಾಣ ಮೌನ ವಹಿಸಿದ್ದಾರೆ. ಯಾಕೆ ಅನ್ನೋದು ಗೊತ್ತಿಲ್ಲ. ಸಣ್ಣ ಪುಟ್ಟ ರಸ್ತೆಗಳನ್ನ ನೀವು ಬಿಟ್ಬಿಡಿ, ದೊಡ್ಡ ದೊಡ್ಡ ರಸ್ತೆಗಳ ಕಥೆಯೂ ಹೀಗೆ ಆಗಿದೆ. ವರ್ಷಾನುಗಟ್ಲೆ ಚೆನ್ನಾಗಿದ್ದ ಜಾಗಗಳು ಹದಗೆಟ್ಟು ಹೋಗಿವೆ. ಸುಂಕದಕಟ್ಟೆಯ ರಸ್ತೆ ನೀವು ನೋಡ್ತಾ ಇದ್ದೀರಾ. ಬೆಂಗಳೂರಿನ ಯಾವ ರಸ್ತೆಗೂ ಹೋಗಿ ನೋಡಿದ್ರು ಇದೇ ಪರಿಸ್ಥಿತಿ ಇದೆ. ಅದು ಸಣ್ಣ ರಸ್ತೆ ಆಗಿರ್ಲಿ, ದೊಡ್ಡ ರಸ್ತೆ ಆಗಿರ್ಲಿ, ಏರಿಯಾದ ಒಳಗಿನ ರಸ್ತೆಗಳಾಗಿರ್ಲಿ, ಮೇನ್ ರೋಡಿನ ರಸ್ತೆಗಳಾಗಿರ್ಲಿ, ಗುಂಡಿಗಳ ನಡುವೆ ಅಲ್ಲಲ್ಲಿ ಒಂದಷ್ಟು ಅಡಿ ಮಾತ್ರ ರಸ್ತೆಗಳು ಕಾಣಿಸುತ್ತವೆ. ಇನ್ನು ಉಳಿದಂತೆ ಎಲ್ಲ ಗುಂಡಿಗಳೇ. ಟೂ ವೀಲರ್ನಲ್ಲಿ ಹೋಗು ಪ್ರತಿನಿತ್ಯ ಈ 10-20 ಕಿಲೋಮೀಟರ್ ಟ್ರಾವೆಲ್ ಮಾಡ್ತಾರಲ್ಲ, ಅವರ ಪಾಡು ಯಾರಿಗೂ ಬೇಡ. ಎರಡೂ ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಲ್ಲ, ಇದು ಯಾವುದೋ ಐಸೋಲೇಟೆಡ್ ಏರಿಯಾ ಅಲ್ಲ, ಯಾವುದೋ ಹಿಂದುಳಿದ ಏರಿಯಾಗಳು, ಅಲ್ಲಿನ್ನೂ ಆ ಕಾಮಗಾರಿ ಆಗಿಲ್ವಂತೆ ಅಲ್ಲ. ಬೆಂಗಳೂರಿನ ಪ್ರಮುಖ ಬೀದಿಗಳಿವು. ಸುಂಕದಕಟ್ಟೆ ಒಂದು ಕಡೆ, RR ನಗರ ಒಂದು ಕಡೆ. ಬರೀ ಇಷ್ಟೇ ಅಲ್ಲ, ಒಂದು ಚೂರು ಜಯನಗರದ ಕಡೆ ಹೋಗಿ ನೀವು, ಮಲ್ಲೇಶ್ವರಂ ಕಡೆ ಬನ್ನಿ, ಎಲ್ಲಾ ಕಡೆ ಇದೇ ಪರಿಸ್ಥಿತಿ. ಏನ್ ಮಾಡೋದು ಅಂತ ಜನ ಕೇಳ್ತಾ ಇದ್ದಾರೆ. ಯಾವ ರಸ್ತೆಗೆ ಇಳಿದ್ರೂ ಕೂಡ ಇದೇ ಪರಿಸ್ಥಿತಿ. ಇನ್ನು ಪಾದಚಾರಿಗಳ ಕಥೆ ಬಿಟ್ಬಿಡಿ. ಪಾದಚಾರಿಗಳ ರಸ್ತೆಯಲ್ಲಿ ನಡಿಬೇಕೋ, ಕಲ್ಲು ಯಾವಾಗ ಒಳಗ್ ಕುಸಿದು ಬೀಳುತ್ತೋ ಅನ್ನೋ ಫುಟ್ಪಾತ್ಗಳ ಮೇಲೆ ನಡಿಬೇಕೋ ಅನ್ನೋದು ಕೂಡ ಕನ್ಫ್ಯೂಷನ್ ನಲ್ಲಿದ್ದಾರೆ. ಅದರ ಜೊತೆಗೆ ಈ ರಸ್ತೆಗಳ ಕಥೆ ನೋಡಿ ನೀವು ಸುಂಕದಕಟ್ಟೆನೂ ನೋಡ್ತಿದ್ದೀರಾ, RR ನಗರ ನೋಡ್ತಾ ಇದ್ದೀರಾ. ಇದಕ್ಕಿಂತ ವ್ಯತ್ಯಾಸವಾಗೇನು ಬೇರೆ ಬೆಂಗಳೂರಿನ ರಸ್ತೆಗಳಿಲ್ಲ. ಒಂದೆರಡು ತುಂಬಾ ಹೈ ಪ್ರೊಫೈಲ್ ಏರಿಯಾಗಳು ಬಿಟ್ರೆ ಆಲ್ಮೋಸ್ಟ್ ಬೆಂಗಳೂರಿನ ಜನಸಾಮಾನ್ಯ ಪ್ರತಿನಿತ್ಯ ಟೂ ವೀಲರು, ಆಟೋ, ಕ್ಯಾಬು, ಬಸ್ಗಳಲ್ಲಿ ಓಡಾಡೋ ರಸ್ತೆಗಳ ಕಥೆ ಇದೇ ಆಗಿದೆ.
ಸಿಲಿಕಾನ್ ಸಿಟಿಯ ಗುಂಡಿಗಳು ಈಗಾಗಲೇ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಈಗಾಗಲೇ ಗುಂಡಿಗಳನ್ನು ಮುಚ್ಚೋದಿಕ್ಕೆ ಅಂತೇಳಿ ಸರ್ಕಾರ ಡೆಡ್ಲೈನ್ ಅನ್ನು ಕೂಡ ಕೊಟ್ಟಿದೆ. ಹಾಗಿದ್ರೆ ಪಾಲಿಕೆ ಅಧಿಕಾರಿ ಇದಕ್ಕೆ ಬೇಕಾದಂತಹ ತಯಾರಿಯನ್ನ ಏನ್ ಮಾಡ್ತಿದ್ದಾರೆ ಮತ್ತು ಎಲ್ಲೆಲ್ಲಿ ಗುಂಡಿಗಳು ಬಿದ್ದಿದ್ದಾವೆ ಅನ್ನೋದನ್ನ ನಾವು ನೋಡೋದಾದ್ರೆ, ಸದ್ಯಕ್ಕೆ ನಾವು ಸುಂಕದಕಟ್ಟೆ ಬಳಿ ಇದ್ದೀವಿ. ಈ ಸುಂಕದಕಟ್ಟೆಯಲ್ಲಿ ಈ ಒಂದು ಏನು ಶ್ರೀನಿವಾಸ ನಗರ ಈ ಜಂಕ್ಷನ್ ಅಲ್ಲಿ ನಾವಿದ್ದೀವಿ. ಇಲ್ಲಿ ಹಲವಾರು ಬಾರಿ ಅಂದ್ರೆ ಸಣ್ಣ ಪುಟ್ಟ ಗುಂಡಿಗಳೇ ಇರ್ಬೋದು, ಆದ್ರೂ ಕೂಡ ಹಲವಾರು ಬಾರಿ ಆಕ್ಸಿಡೆಂಟ್ಗಳಾಗಿದ್ದಾವೆ ಅನ್ನುವಂಥದ್ದು ಇಲ್ಲಿರುವಂತಹ ಸ್ಥಳೀಯರ ಮಾತು. ಯಾಕಂತಂದ್ರೆ ಪ್ರತಿ ಬಾರಿಯೂ ಕೂಡ ಇಲ್ಲಿ ಓಡಾಡುವಂತಹ ವಾಹನಗಳ ಸಂಖ್ಯೆ ಜಾಸ್ತಿ, ಅಂದರೆ ಒಂದು ಮಳೆ ಬಂದಂತಹ ಸಂದರ್ಭದಲ್ಲೂ ಕೂಡ ಚಿಕ್ಕ ಪುಟ್ಟ ಗುಂಡಿಗಳಲ್ಲಿ ಸಾಕಷ್ಟು ನೀರು ತುಂಬಿಕೊಳ್ಳುತ್ತೆ. ನೀರು ತುಂಬಿಕೊಂಡಂತಹ ಸಂದರ್ಭದಲ್ಲಿ ಜನರಿಗೆ ಓಡಾಡೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಬಸ್ಸುಗಳ ಸಂಚಾರ ಜಾಸ್ತಿ ಇರುತ್ತೆ. ಪೀಣ್ಯ ಇರ್ಬೋದು, ಅದೇ ರೀತಿ ಏನು ಕೆಂಗೇರಿ ಜೊತೆಗೆ ಈ ಕಡೆ ರಾಜ್ಕುಮಾರ್ ಸಮಾಧಿ ಕಡೆಗೆ ಓಡಾಡುವಂತಹ ವಾಹನಗಳು ಜಾಸ್ತಿ. ಈ ರಸ್ತೆ ಏನು ಮಳೆ ನೀರು ತುಂಬಿಕೊಂಡಿರೋದ್ರಿಂದ ಓಡಾಡುವಂತಹ ವಾಹನಗಳು ಹಲವು ಬಾರಿ ಸ್ಕಿಡ್ ಆಗಿ ಬೀಳುವಂಥದ್ದು, ಅದರಿಂದ ಒಂದಷ್ಟು ಆಕ್ಸಿಡೆಂಟ್ಗಳು ಆಗುವಂಥದ್ದು ಕೂಡ ಆಗಿರುವಂಥದ್ದು. BMTC ಬಸ್ಸುಗಳು ಹಲವು ಬಾರಿ ಆಕ್ಸಿಡೆಂಟ್ಗಳು ಗುಂಡಿಗೆ ಬಿದ್ದು ಆಗಿರುವಂಥದ್ದು. ಒಂದು ರೀತಿಯಲ್ಲಿ ಆ ಒಂದು ಏನು ಜಂಕ್ಷನ್ ಏನಿದೆ, ಶ್ರೀನಿವಾಸ್ ನಗರದ ಈ ಜಂಕ್ಷನ್ ಏನಿದೆ, ಇಲ್ಲಿಂದ ಓಡಾಡೋದಕ್ಕೆ ಮುಖ್ಯ ಏನು ಸರ್ಕಲ್ನಿಂದ ಆ ಕಡೆ ಈ ಕಡೆಗೆ ಟರ್ನ್ ಮಾಡಿಕೊಳ್ಳೋದಕ್ಕೆ ತುಂಬ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ಇಲ್ಲಿರುವಂತಹ ಜನರ ಮಾತು. ಹಾಗಾಗಿ ಸದ್ಯಕ್ಕೆ ಇಲ್ಲಿ ಏನು CCTV ಫುಟೇಜ್ಗಳನ್ನು ನೋಡಿದ್ರೂ ಕೂಡ ಗೊತ್ತಾಗುತ್ತೆ, ಅದರಲ್ಲಿ ಯಾವ ರೀತಿ ನಮಗೆ ಏನು ಆಕ್ಸಿಡೆಂಟ್ಗಳು ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಹಾಗಾಗಿ ಈಗಾಗಲೇ ಏನು BBMPಯ ಗ್ರೇಟರ್ ಬೆಂಗಳೂರಿನ ಅಧಿಕಾರಿಗಳು ಕೂಡ ಇದಕ್ಕೆ ಬೇಕಾಗಿರುವಂತಹ ಒಂದು ವಿಶೇಷ ತಂಡವನ್ನು ಕೂಡ ರಚನೆ ಮಾಡಿದೀವಿ ಅನ್ನುವಂತಹ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿ ಗುಂಡಿಗಳು ಬಿದ್ದಿದ್ದಾವೆ ಅದೆಲ್ಲವನ್ನು ಕೂಡ ಗುಂಡಿ ಮುಕ್ತ ಮಾಡೋದಿಕ್ಕೆ ಅಂತ ಹೇಳಿ ಸರ್ಕಾರ ಈಗಾಗಲೇ ಡೆಡ್ಲೈನ್ ಅನ್ನು ಕೊಟ್ಟಿದೆ. ಅದರ ನಿಟ್ಟಿನಲ್ಲಿ ವಿಶೇಷ ತಂಡವನ್ನು ರಚನೆ ಮಾಡಿಕೊಂಡು ಬೇಕಾದಂತಹ ಕೆಲಸವನ್ನ ಮಾಡ್ತಾ ಇದ್ವಿ. ಪ್ರತಿ ವೀಕೆಂಡಲ್ಲೂ ಕೂಡ 3 ದಿನ ನಾವು ಎಲ್ಲೆಲ್ಲಿ ಬಹುದೊಡ್ಡದಾದಂತಹ ಗುಂಡಿಗಳಿರ್ಬೋದು ಅಥವಾ ವಾಹನ ಸಂಚಾರ ಎಲ್ಲಿ ಜಾಸ್ತಿ ಇರುತ್ತೆ, ದಟ್ಟಣೆ ಜಾಸ್ತಿ ಆಗುತ್ತೆ ಅಂತಹ ಜಾಗದಲ್ಲಿ ಕೆಲಸವನ್ನ ಮಾಡ್ತೀವಿ. ಜೊತೆಗೆ 15 ದಿನದ ಒಳಗಡೆ ಎಲ್ಲ ಕೆಲಸವನ್ನು ಕೂಡ ಮಾಡಿ ಮುಗಿಸ್ತೀವಿ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರ ಕೂಡ ಅವರಿಗೆ ನವೆಂಬರ್ವರೆಗೂ ಕೂಡ DCM ಅವರು ಡೆಡ್ಲೈನ್ ಅನ್ನ ಕೊಟ್ಟಿರುವಂಥದ್ದು. ಮತ್ತೆ ಏನಾದರೂ ಸಮಸ್ಯೆ ಕಂಡು ಬಂದಲ್ಲಿ ಗುತ್ತಿಗೆದಾರರು ಇದಕ್ಕೆ ಹೊಣೆ ಆಗ್ತಾರೆ ಅನ್ನುವಂತಹ ಒಂದು ಏನು ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಸತೀಶ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.